ಗರ್ಜಿಸುವ ಸಿಂಹಕ್ಕೆ ಕಾಡಿನಲ್ಲಿ ಯಾರೂ ಪಟ್ಟಾಭಿಷೇಕ ಮಾಡಬೇಕಿಲ್ಲ. ಅದರ ಗಾಂಭೀರ್ಯವೇ ಅದಕ್ಕೆ ರಾಜಪಟ್ಟವನ್ನು ತಂದುಕೊಡುತ್ತದೆ. ಹಾಗೆಯೇ ಸಿಂಹರಾಶಿಯವರೇ, ನೀವು ಎಲ್ಲೇ ಹೋದರೂ ಅಲ್ಲಿನ ರಾಜ ನೀವೇ. ನಿಮ್ಮ ನಡೆ, ನಿಮ್ಮ ನುಡಿ ಮತ್ತು ನಿಮ್ಮ ವ್ಯಕ್ತಿತ್ವವೇ ನಿಮ್ಮನ್ನು ಜಗತ್ತಿನ ಮುಂದೆ ಎದೆಯುಬ್ಬಿಸಿ ನಿಲ್ಲುವಂತೆ ಮಾಡುತ್ತದೆ. ಕಳೆದ ವರ್ಷ ನಿಮ್ಮನ್ನು ನೋಡಿ ಹೀಯಾಳಿಸಿದವರು, ನಿಮ್ಮನ್ನು ತುಳಿಯಲು ಯತ್ನಿಸಿದವರು ಮತ್ತು ನಿಮ್ಮ ಮೌನವನ್ನು ನಿಮ್ಮ ದೌರ್ಬಲ್ಯ ಎಂದು ಭಾವಿಸಿದವರಿಗೆಲ್ಲ ಈ 2026ರ ಜನವರಿ ತಿಂಗಳು ಸಿಂಹದ ಅಬ್ಬರದ ಘರ್ಜನೆಯಂತೆ ಉತ್ತರ ನೀಡಲಿದೆ. ಇದು ಕೇವಲ ಹೊಸ ತಿಂಗಳಲ್ಲ, ಇದು ಸಿಂಹದ ಸಾಮ್ರಾಜ್ಯಕ್ಕೆ ಸಿಂಹವೇ ಮರಳಿ ಬಂದು ತನ್ನ ಅಧಿಕಾರವನ್ನು ಸ್ಥಾಪಿಸುವ ಮಹಾಪರ್ವಕಾಲ. ನಿಮ್ಮನ್ನು ಕಡೆಗಣಿಸಿದವರು ಇನ್ನು ಮುಂದೆ ನಿಮ್ಮ ನೆರಳನ್ನು ಕಂಡು ನಡುಗುವ ಕಾಲ ಬಂದಿದೆ. ಖಂಡಿತವಾಗಿಯೂ ಹೌದು, ಗ್ರಹಗಳ ರಾಜ ಸೂರ್ಯದೇವನು ನಿಮ್ಮ ರಾಶಿಯ ಅದೃಷ್ಟದ ಬಾಗಿಲನ್ನು ತೆರೆಯಲು ಸನ್ನದ್ಧನಾಗಿದ್ದಾನೆ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಈ ಕೂಡಲೇ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಸಿಂಹರಾಶಿಯವರು ಎಂದರೆ ಸೂರ್ಯನ ತೇಜಸ್ಸನ್ನು ರಕ್ತದಲ್ಲೇ ಹರಿಸಿಕೊಂಡವರು. ಈ ತಿಂಗಳು ಗ್ರಹಗಳ ಬದಲಾವಣೆಯು ನಿಮ್ಮ ಜೀವನದಲ್ಲಿ ಒಂದು ಅನಿರೀಕ್ಷಿತ ತಿರುವನ್ನು ತರಲಿದೆ. ವೀಕ್ಷಕರೇ, ನಿಮ್ಮ ಜೀವನದ ಈ ವಿಜಯ ಯಾತ್ರೆಗೆ ಯಾವುದೇ ಅಡೆತಡೆಗಳು ಬಾರದಿರಲು ಮತ್ತು ಸೂರ್ಯದೇವನ ಸಂಪೂರ್ಣ ಕೃಪೆ ನಿಮ್ಮ ಮೇಲಿರಲು ಈ ಕೂಡಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಸೂರ್ಯದೇವ್ ಅಥವಾ ಓಂ ಸೂರ್ಯಾಯ ನಮಃ ಎಂದು ಬರೆಯಿರಿ. ನಿಮ್ಮ ಒಂದು ಶ್ರದ್ಧೆಯ ಕಾಮೆಂಟ್ ನಿಮ್ಮ ಯಶಸ್ಸಿನ ಹಾದಿಯನ್ನು ಸುಗಮಗೊಳಿಸಲಿದೆ. ವೃತ್ತಿ ಮತ್ತು ಉದ್ಯೋಗದ ವಿಚಾರಕ್ಕೆ ಬಂದರೆ, ಈ ತಿಂಗಳು ನಿಮಗೆ ಸಿಗುವ ಯಶಸ್ಸು ಕಂಡು ಶತ್ರುಗಳ ಎದೆ ನಡುಗಲಿದೆ. ಜನವರಿ 15ರ ಸಂಕ್ರಾಂತಿಯ ನಂತರ ಸಿಂಹ ರಾಶಿಯವರಿಗೆ ರಾಜಯೋಗದ ಬಾಗಿಲು ತೆರೆಯಲಿದೆ. ಕಚೇರಿಯಲ್ಲಿ ನಿಮ್ಮನ್ನು ಮೂಲೆಗುಂಪು ಮಾಡಿದವರು ಈಗ ನಿಮ್ಮ ಆದೇಶಕ್ಕಾಗಿ ಕಾಯಬೇಕಾಗುತ್ತದೆ. ಹೊಸ ಜವಾಬ್ದಾರಿಗಳು ನಿಮ್ಮ ಹೆಗಲ ಮೇಲೆ ಬರಲಿವೆ. ಇದು ನಿಮಗೆ ಕೇವಲ ಅಧಿಕಾರವನ್ನಲ್ಲ, ಅಪಾರವಾದ ಗೌರವವನ್ನು ತಂದುಕೊಡಲಿದೆ. ವ್ಯಾಪಾರಸ್ಥರಿಗೆ ಈ ತಿಂಗಳು ವಿದೇಶಿ ಮೂಲಗಳಿಂದ ಅಥವಾ ಅನ್ಯ ರಾಜ್ಯಗಳಿಂದ ದೊಡ್ಡ ಮಟ್ಟದ ವ್ಯವಹಾರದ ಆಫರ್ ಬರಲಿದೆ. ನೀವು ಬಹಳ ದಿನಗಳಿಂದ ಹಾಕಿದ್ದ ಯೋಜನೆಗಳು ಈಗ ಕಾರ್ಯರೂಪಕ್ಕೆ ಬರಲಿವೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ, ನಿಮ್ಮ ಯಶಸ್ಸನ್ನು ಕಂಡು ಒಳಗೊಳಗೆ ಹೊಟ್ಟೆ ಉರಿಯಿಂದ ಸಂಚು ರೂಪಿಸುವ ಗುಪ್ತ ಶತ್ರುಗಳ ಬಗ್ಗೆ ಎಚ್ಚರವಿರಲಿ. ನಿಮ್ಮ ನಂಬಿಕಸ್ಥ ವ್ಯಕ್ತಿಯೇ ನಿಮ್ಮ ಮೇಲೆ ನಿಗಾ ಇಟ್ಟಿರಬಹುದು. ಆದ್ದರಿಂದ ನಿಮ್ಮ ಮುಂದಿನ ಕಾರ್ಯಸೂಚಿಯನ್ನು ಯಾರಿಗೂ ಬಹಿರಂಗಪಡಿಸಬೇಡಿ. ಆರ್ಥಿಕ ಸ್ಥಿತಿಯ ವಿಷಯದಲ್ಲಿ ಈ ತಿಂಗಳು ಕುಬೇರನ ಕೃಪೆ ನಿಮ್ಮ ಮೇಲಿರಲಿದೆ. ಅನಿರೀಕ್ಷಿತ ಧನಲಾಭದ ಯೋಗವು ಪ್ರಬಲವಾಗಿದೆ. ಹಳೆಯ ಆಸ್ತಿ ವಿಚಾರಗಳು ಅಥವಾ ಕೋರ್ಟ್ ಕೇಸ್ಗಳಲ್ಲಿ ದೀರ್ಘಕಾಲದ ನಂತರ ನಿಮ್ಮ ಪರವಾಗಿ ಫಲಿತಾಂಶ ಬರಲಿದೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಅದ್ಭುತವಾಗಿ ಬದಲಿಸಲಿದೆ. ಹಣದ ಹರಿವು ಹೆಚ್ಚಾಗುತ್ತಿದ್ದಂತೆ ನಿಮ್ಮನ್ನು ಸಾಲಗಾರನ್ನಾಗಿ ಮಾಡಲು ಹೊಂಚು ಹಾಕುವ ಕೆಲವು ವ್ಯಕ್ತಿಗಳು ನಿಮ್ಮ ಹತ್ತಿರ ಬರಬಹುದು. ಅವರಿಗೆ ಈ ತಿಂಗಳು ಹಣದ ಸಹಾಯ ಮಾಡಲು ಹೋಗಬೇಡಿ.
ವೀಕ್ಷಕರೇ, ನಿಮ್ಮ ಆರ್ಥಿಕ ಸ್ಥಿತಿ ಇನ್ನು ಸುಧಾರಿಸಬೇಕು ಮತ್ತು ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಬೇಕು ಎಂದು ನೀವು ಬಯಸುವುದಾದರೆ, ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಆಸೆಯನ್ನು ಹಂಚಿಕೊಳ್ಳಿ. ನಿಮ್ಮ ಸಕಾರಾತ್ಮಕ ಹಾರೈಕೆ ನಿಜವಾಗಲಿದೆ. ಕುಟುಂಬ ಮತ್ತು ಸಂಬಂಧಗಳ ವಿಚಾರದಲ್ಲಿ ಸಿಂಹರಾಶಿಯವರಿಗೆ ಈ ತಿಂಗಳು ಮಿಶ್ರ ಫಲವಿರುತ್ತದೆ. ಹೊರಗೆ ನೀವು ರಾಜನಂತೆ ಇದ್ದರೂ ಮನೆಯೊಳಗೆ ಸಂಗಾತಿಯೊಂದಿಗೆ ಮೃದುವಾಗಿ ವರ್ತಿಸುವುದು ಬಹಳ ಮುಖ್ಯ. ನಿಮ್ಮ ಅತಿಯಾದ ಶಿಸ್ತು ಮನೆಯ ನೆಮ್ಮದಿಯನ್ನು ಹಾಳು ಮಾಡಬಹುದು. ಮಕ್ಕಳ ಪ್ರಗತಿಯು ನಿಮಗೆ ಸಂತಸ ತರಲಿದೆ. ಆರೋಗ್ಯದ ದೃಷ್ಟಿಯಿಂದ ನೀವು ಬೆನ್ನು ನೋವು ಮತ್ತು ಕಣ್ಣಿನ ದೃಷ್ಟಿಯ ಬಗ್ಗೆ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಹವಾಮಾನ ಬದಲಾವಣೆಯಿಂದಾಗಿ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಆದ್ದರಿಂದ ಆಹಾರದ ಮೇಲೆ ಹತೋಟಿ ಇರಲಿ. ಈ ತಿಂಗಳ ದೋಷಗಳ ನಿವಾರಣೆಗಾಗಿ ಪ್ರತಿದಿನ ಬೆಳಗ್ಗೆ ಸೂರ್ಯನಾರಾಯಣನಿಗೆ ಅರ್ಘ್ಯ ನೀಡಿ ಮತ್ತು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಗಟ್ಟಿಗೊಳಿಸಿ ಶತ್ರುಗಳ ಸಂಚನ್ನು ಪುಡಿಪುಡಿ ಮಾಡುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ನಿಜಕ್ಕೂ ರೋಮಾಂಚನಕಾರಿ ಮತ್ತು ಉಪಯುಕ್ತ ಎನಿಸಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಸಿಂಹ ರಾಶಿಯ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೂ ಶಕ್ತಿ ತುಂಬಿ. ಮರೆಯದೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಬೆಂಬಲ ನೀಡಿ. ಆ ಭಗವಂತನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಮಸ್ಕಾರ.